ಇದು ಯಾರು ಹೇಳಿ? ಇಯಾನ ಇದು ಆ್ಯಕ್ಚುಲಿ. ಏನು ಮಾಡ್ತಿದ್ಯಾ? ಹೊರಗಡೆ ಒಣಗಾಕ್ತಾರೆ, ಸ್ನಾನ ಮಾಡ್ಕೊಂಬಂದು ಸೋಫಾ ಮೇಲೆ ಹಾಕಿದ್ದಾರೆ ನೋಡಿ. ಒಣಗಾಕಂದಿದ್ದೀನಿ, ಏನು ಮಾಡ್ತಾಳೆ ಇರಿ. ಎಲ್ಲಿ ಒಣಗಾಕ್ತೀಯಾ? ಅಂಬ ಹತ್ರನಾ? ಅವಳು ಈ ಸೆಕೆಂಡ್ ಯಾವ್ದು ಹೇಳ್ತೀವಿ ಅದನ್ನ ಹೇಳೋದು ಅವಳು. ಏನ್ ತಿಂತಿದ್ಯಮ್ಮ?
ಏನಾ?
ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran channel. So ಇವಾಗ ತಾನೇ Kiran ಮತ್ತು ಏನ ಕೆಳಗೆ ಹೊರಟ್ರು. ನಂದಿ ಬಂದಿರೋದು ಹಸು ಯಾವಾಗಲೂ ಬರ್ತಾ ಇರ್ತಾರೆ ಅವಾಗವಾಗ. ತುಂಬ ದಿನ ಆಯಿತು ಬಂದಿಲ್ಲ, ಒಂದೆರಡು ಸರಿ ಅವಾಗ ಬಂದಿದ್ರು. ಹೋದಾಗೆಲ್ಲ ಕೆಳಗಡೆ ಹೋಗಿ ಎಲ್ಲ ಕೊಟ್ಟು ಬರ್ತಾ ಇದ್ರು. ಸೊ ಇವತ್ತು ಮತ್ತೆ ಬಂದಿದ್ದಾರೆ. ಅದೇ ಚೆನ್ನಾಗಿ ಕಾಲೆಲ್ಲ ಎತ್ತೋದು, ನಮಸ್ಕಾರ ಮಾಡೋದು, ಕತ್ತೆಲ್ಲ ಅಲ್ಲಾಡ್ಸೋದೆಲ್ಲ, ಅವ್ರು ಹೇಳಿದ ಮಾತೆಲ್ಲ ಕೇಳ್ತಾ ಇದ್ದ ಹಸು. ಎಷ್ಟು ಚೆನ್ನಾಗಿ ಇತ್ತು. ಸೊ ಅದಕ್ಕೆ Kiran ಏನನ್ನ ಕರ್ಕೊಂಡು ಕೆಳಗೆ ಹೋಗಿದ್ದಾರೆ. ಸೊ ಹಸು ಬಂದಾಗ ಆ್ಯಕ್ಚುಲಿ Kiran ಸ್ನಾನಕ್ಕೆ ಹೋಗಿದ್ರು. ಏನೋ ವೆಯ್ಟ್ ಮಾಡ್ತಾಯಿದ್ಲು, ಹೋಗ್ಬೇಕು ಹೋಗ್ಬೇಕಂತ. ನಾನು ಅವಳಿಗೆ ಆಯಿಲ್ ಮಸಾಜ್ ಬೇರೆ ಮಾಡಿದ್ದೆ. ನಾನು ಫುಲ್ ಆಯಿಲ್ ಮಸಾಜ್ ಎಲ್ಲ ಮಾಡ್ಕೊಂಡು ತಲೆಗೆಲ್ಲ ಎಣ್ಣೆ ಹಚ್ಕೊಂಡಿದ್ದೆ. ಮತ್ತು ಅವಳಿಗೆ ಕರ್ಕೊಂಡೋಗೋಕ್ಕೆ Kiran ಇದ್ರೇ ಚಂದ. ಅವಳು ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ಲು, ಪಾಪ ಬರಲಿ ಬರಲಿ ಅಂತ. Kiran ಕೂಡ ಓಕೆ ಸ್ನಾನದಿಂದ ಮಾಡಿಸ್ಕೊಂಬಂದ ತಕ್ಷಣ ಅವ್ರಿಗೆ ಸೌಂಡ್ ಕೇಳಿಸ್ತೀನಿ, ಹಸು ಬಂದಿದೆನಾ ಅಂದ್ಬಿಟ್ಟು ಸರಿ ಏನಾಗ ಡ್ರೆಸ್ ಹಾಕು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ ಕೆಳಗಡೆ.
ನಾನು ಬೆಳಗ್ಗೆ ಇದು ಆಲೂಗಡ್ಡೆ ಪಲ್ಯ ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ, ಸ್ವಲ್ಪ ಮಿಕ್ಕಿದೆ. ಮತ್ತು ಚಟ್ನಿ, ಪೊಟ್ಯಾಟೊ ಜಾಸ್ತಿ ಬಾಯ್ಲ್ ಮಾಡಿಬಿಟ್ಟಿದ್ದೆ, ಯಾಕಂದರೆ Kiran ತಿನ್ನಲ್ಲ ಸುಮ್ಮನೆ ಏನಕ್ಕೆ ಅಂತ ಒಂದೇ ಮಾಡಿದೆ, ಅದೇನಾದರೂ ಮಾಡ್ಕೋಬೇಕು. ಸೊ ದೋಸೆ ಮನೇಲೇ ಹಾಕಿದ್ದೆ ನಾನು, ಹಿಟ್ಟು ಚೆನ್ನಾಗಿ ಬಂದಿದೆ, ನನಗಂತೂ ಸಖತ್ ಇಷ್ಟ ಆಯಿತು ತಿಂದೆ ದೋಸೆ ಚಟ್ನಿ ಆಲೂಗಡ್ಡೆ ಎಲ್ಲ.
ರೊಟ್ಟಿ ತೊಗೊಂಡೋಗಿದ್ದಾರೆ, ಹಸು ತಿನ್ನುತ್ತಲ್ಲ ರೊಟ್ಟಿ ಎಲ್ಲ. ಸೊ ರೊಟ್ಟಿ ಮತ್ತು ಸ್ವಲ್ಪ ಅಕ್ಕಿ ಮತ್ತು ಎಲ್ಲ ತೊಗೊಂಡು ಹೋಗಿದ್ದಾರೆ ಕೆಳಗಡೆ. ಮತ್ತೆ Kiran ತರಿಸಿದ್ದಾರೆ ನೋಡಿ, ಕಡಲೆ ಬೀಜ ಲಾಸ್ಟ್ ಟೈಮ್ ತರಿಸಿದ್ರಲ್ಲ, ಮಸ್ತಾಗಿತ್ತು, ನನಗೂ ಇಷ್ಟ ಆಯಿತು. ಸೊ ಮತ್ತೆ ಆನ್ಲೈನ್ ಆರ್ಡ್ರ್ ಮಾಡಿದ್ದಾರೆ, ಇದು ಮತ್ತೆ ಕುಚ್ಕೋತಿರ್ಬೇಕು. ಇದು ಕ್ಯಾಲೆಂಡರ್ ಇಲ್ಲೇ ನಾನು ಅಡುಗೆ ಮನೇಲಿ ಹಾಕಿದ್ದೀನಿ. ಇದು ಯಾರು ಹೇಳಿ? ಇಯಾನ ಇದು. ಆ್ಯಕ್ಚುಲಿ ನನಗೆ ಶಾಕ್ ಆಗಿಬಿಡ್ತು ನೋಡಿ, Kiran ಈ ಥರ ಪ್ರಿಂಟ್ ತೆಗ್ ತೆಗ್ದಿದ್ದಾರೆ ಟ್ವೆಂಟಿ ಟ್ವೆಂಟಿ ಫೋರ್ ಕ್ಯಾಲೆಂಡರ್. ಮಸ್ತಾಗಿದೆ ಮಾತ್ರ. ಏನಾದ್ರು ಫೋಟೋ ಮ್ಯಾಚ್ ಆಗಿದೆ, ಒಂಥರ ಕ್ಯೂಟ್ ಅನ್ಸಿದೆ. ಏನಕ್ಕೆ ಅಂದರೆ ನಾನು ಮಿಲ್ಕ್ ಹಾಕ್ಸ್ಕೋತೀನಲ್ಲ, ನಂಗೆ ಗೊತ್ತಾಗಲ್ಲ, ಅದಕ್ಕೆ ಹಾಕ್ಸ್ಕೊಂಡಿದ್ದೀನಲ್ಲ ಈ ಥರ ರೌಂಡ್ ಮಾಡಿದ್ರೆ ಗೊತ್ತಾಗುತ್ತೆ ಅಂತ. ಸೊ ಒಂದು ಟೂ ಡೇಸ್ ಆಯಿತು ಮಿಲ್ಕ್ ಹಾಕ್ಸಿಲ್ಲ, ಬಂದು ಮಿಸ್ ಆಗ್ತಾ ಇದೆ. ಹೋಗಿದ್ದಮ್ಮು, ಎಲ್ಲೋಗಿದ್ದೆ? ಅಂಬ ಹತ್ರನಾ? ಏನು ಮಾಡಿದೆ ಅಂಬ? ಅಲ್ಲಿ ಏನು ಕೊಟ್ಟೆ ಅಂಬಾಗೆ? ಅಕ್ಕಿ.
ಆಮೇಲೆ ಇನ್ನೇನ್ ಕೊಟ್ಟೆ? ಹಪ್ಪಳ, ರೊಟ್ಟಿ, ರೊಟ್ಟಿ ಅದು.
ಹಪ್ಪಳ ಅಲ್ಲ ಅದು, ರೊಟ್ಟಿ. ಹಪ್ಪಳ ಕೊಟ್ಬಿಟ್ಟು ಬಂದ ರೊಟ್ಟಿ.
ಆಮೇಲೆ ಇನ್ನೇನ್ ಕೊಟ್ಟೆ?
ಮತ್ತೇನು ಕೊಟ್ಟೆಮ್ಮ ಅಂಬಾಗೆ?
ಅಪ್ ಜೇಜಿ ಮಾಡ್ದ ಹಪ್ಳ ಏನದು ರೊಟ್ಟಿ. ನನಗೆ ಹಪ್ಳ ಕನ್ಫ್ಯೂಸ್ ಮಾಡ್ತಾಳೆ. ರೊಟ್ಟಿ ಕೊಟ್ಟೆ ಅಕ್ಕಿ. ಎಷ್ಟು ಕ್ಯೂಟ್.
ಆಯ್ತಾ?
ಜೇಜಿ ಮಾಡ್ದ. ಸೊ ಇವಾಗ ಆಚೆ ಹೋಗೋಣ ಅಂತ. ಅವಳಿಗೆ ಆ್ಯಕ್ಚುಲಿ ಮಸಾಜ್ ಎಲ್ಲ ಮಾಡಿದ್ದೆ ಮಸ್ತ್, ಎಲ್ಲ ತಲೆಗೆ ಎಲ್ಲ ಕೈಗೆಲ್ಲ ಎಲ್ಲ ಎಣ್ಣೆ ಹಚ್ಚಿ ಸಡನ್ನಾಗಿ ಬ ರೆಡಿ ಡ್ರೆಸ್ ಹಾಕು ಕರ್ಕೊಂಡು ಹೋಗ್ತೀನಿ ಅಂದ್ರಲ್ಲ, ಅದಕ್ಕೆ ಎಣ್ಣೆ ಇದ್ರು ಅದೇ ಡ್ರೆಸ್ ಹಾಕಿ ಕಳಿಸ್ಬಿಟ್ಟಿದ್ದೀನಿ. ಹೋಗ್ಬಿಟ್ಟು ಬಂದಿದ್ದಾರೆ ಇಬ್ರು. ಹೈ ಫೈ ಕೊಡು ಪಪ್ಪಗೆ. ಈ ಪಪ್ಪಗೆ ಹೆಂಗೆ ಕೊಡೋದು ಹೈ ಫೈ?
ಸಾಕದು ಮಮ್ಮಮ್ಮ ತಿನ್ಬೇಕೆ ಹೋಗಿ ಅದು.
ಮತ್ತೆ ಹೋಗ್ಬೇಕಂತ
ಹ್ಮ್, ಅಲ್ಲಿ ಹೋದಾಗ ಮುಟ್ಟಲ್ಲ ಅವಳು. ಆಮೇಲೆ ಬಂದ್ಮೇಲೆ ಅಂಬ ಬೈಲಿ ಅಮ್ಮ.
ಎದುರ್ಕ ಹತ್ರ ಇದೆ ದೂರ. ಸೊ ಆಚೆ ಹೋಗಕ್ಕಿದೆ ಸ್ವಲ್ಪ ರೆಡಿಯಾಗಿ. ಸ್ನಾನ ಮಾಡಿಸ್ತೀನಿ ಬಾ ನಿಂಗೆ. ಬಾ ಹೋಗೋಣ ಬಾ ಬಾ, ಈ ಕಡೆ ಹೋಗ್ಬೇಕು. ಪಪ್ಪಗೆ ಹೇಳು ಬಾ. ನೋಡ್ರಿ, ಸ್ನಾನ ಮಾಡಿದ್ಮೇಲೆ ಟವಲ್ ಎಲ್ಲ ಹಾಕ್ತಾರೆ ಒಣಗಾಕೋದು. ಹಾ, ಏನ್ ನಗ್ತಾರ ಅದು?
ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಎಲ್ಲ ಒಣಗಾಕ್ತಾರೆ. ಏ ಅಂಬ ಬರುತ್ತೆ ಬಾಮು. ನೋಡಿ ಟವಲ್ಲ ಎಷ್ಟು ಚೆನ್ನಾಗಲ್ಲಿ ಹೊರಗಡೆ ಒಣಗಾಕ್ತಾರೆ. ಸ್ನಾನ ಮಾಡ್ಕೊಂಬಂದು ಸೋಫಾ ಮೇಲೆ ಹಾಕಿದ್ದಾರೆ.
ನೀನು ಹಂಗೆ ಮಾಡ್ತೀಯ ಹೋಗು.
ನಾ ನಾ ಅಯ್ಯೋ, ನಾನು ಯಾವಾಗ ಮಾಡಿದ್ದೀನಿ ಹಂಗೆ? ಇವಾಗ ಕಟಿಂಗ್ ಮಾಡಿಸ್ಕೊಂಬಂದ್ರು, ಹೋಗಿದ್ರು ಕಟಿಂಗ್ ಮಾಡಿಸ್ಕೊಂಬರಕ್ಕೆ.
ನೀನ್ ನೋಡು ಅಲ್ಲಿ ಹೋಗಿ ಅಲ್ಲಿ ಹೊರಗಡೆ ಹೊರ ಒಣಗಾಕ್ತೀಯ.
ಸ್ವಲ್ಪ ಶಾರ್ಟ್ ಮಾಡಿ. ಹ್ಞೂ, ಹೊರಗಡೆನೆ ಒಣಗಾಕ್ಬೇಕು. ಇಲ್ಲಿ ಸೋಫಾ ಮೇಲೆ ಹಾಕ್ತಾರಾ? ಏನ್ ನೋಡಮ್ಮ, ಪಪ್ಪ ಎಲ್ಲ ಹಾಕಿದ್ದಾರೆ ಟವಲ್ಲ. ನೀವು ಒಣಗಾಕ್ ಹೋಗಿ, ಪಪ್ಪ ಟವಲ್ ಒಣಗಾಕ್ ಹೋಗು. ಏನಂದ್ರೆ ಸ್ನಾನ ಆದ್ಮೇಲೆ ಹೋಗ್ಬಿಟ್ಟು ಒಣಗಾಕ್ತಾಳೆ. ನೋಡಿ ಒಣಗಾಕ್ ಅಂದಿದ್ದೀನಿ, ಏನು ಮಾಡ್ತಾಳೆ ಇರಿ. ಎಲ್ಲಿ ಒಣಗಾಕ್ತೀಯಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ವಾವ್, ನೀನ್ ಸೂಪರ್ ಅಮ್ಮು, ನೀನ್ ಸೂಪರು. ನೋಡಿದ್ರ ಇಬ್ರು ಸೇರಿ ಹೆಂಗಾಡ್ತಾರೆ
ಇವಾಗ ನೀನೇ ಹಾಕ್ತೀಯ ಅಲ್ಲಿ.
ಗೊತ್ತು. ಇನ್ನೇನ್ ಮಾಡೋದು, ನೀವು ಹಾಕಿಲ್ಲ ಅಂದ್ರೆ ನಾನೇ ಹಾಕ್ಬೇಕು. ಹಾ ಕಿತ್ತು ಅಮ್ಮು, ಎಲ್ಲ ಎಸಿ ಆಯ್ತಾ? ನೋಡ್ Kiran, ಇವಾಗ ತಾನೇ ಎಲ್ಲ ನೀಟಾಗಿ ಎತ್ತಿಟ್ಟಿದ್ದೀನಿ, ನೋಡಿ ಎದಿತಾ ಇದ್ದಾಳೆ. ಯಾ ಪ್ಲೀಸ್ ಇಡಮ್ಮ, ವಾಪಸ್ ಇಡು.
ಅಮ್ಮು ಅಲ್ಲಿ ಅಲ್ಲಿ ಇನ್ನ ಎರಡು ಇದಾವಮ್ಮು.
ಓಯ್, ಏನ್ ಇನ್ನ ಎರಡಿದಾವೆ? ಎತ್ತಿಡ್ ಬೇ. ಗುಡ್ ಗರ್ಲ್ ಏನ. ಹ್ಮ್, ಗುಡ್ ಗರ್ಲ್.
ಈ ಕಡೆ ಗಿಡ, ಈ ಕಡೆ ಗಿಡ.
ಇಲ್ಲಿ ಇಡಬೇಕು, ಇದೇ ಎರಡಿಡು. ಹ್ಞೂ, ಈ ಕಡೆ ಇಡು, ಇಡು. ಏ ಅದೊಂದಿಡು. Okay, good girl. High five ನನಗೆ, ನನಗೆ ಪಪ್ಪ ಕೊಡ್ತಾಳೆ ನೋಡಿದ್ರಾ? ನಂಗೆ ಕೊಡಲ್ಲ ಅಯ್ಯ ನನಗೆ. ಏ thank you. ಎಣ್ಣೆ ಹಚ್ಚಿ ಬಾ, ಸ್ನಾನ ಮಾಡಿಸ್ಲಾ? ಯಾ ಶವರ್.
ಈಗ ಬೇಗ ಸ್ನಾನ ಮಾಡ್ಕೊಂಡ್ ಹೋಗು, ಆಚೆ ಹೋಗೋಣ.
ಆಚೆ ಹೋಗೋಣ ಅಮ್ಮ, ಪಪ್ಪ ಕರ್ಕೊಂಡು ಹೋಗ್ತಾರೆ. ಅಮ್ಮ ಕಾರಲ್ಲಿ ಹೋಗೋಣ, ಬೈಕಲ್ಲಿ ಹೋಗೋಣ?
ಬೇಗ ಹೋಗು, ಖುಷಿ ಮಾಡ್ಕೊಂಬ ಹೋಗು.
ಯಾ ಕೇಳು ಯಾವ್ದ್ರಲ್ಲಿ ಹೋಗೋಣ ಅಂತ. ಪುಷ ಮಾಡ್ಕೊಂಬರಕ್ಕೆ ಹೋಗ್ತಾಳೆ.
ಅಮ್ಮ ಕಾರಲ್ಲಿ ಹೋಗೋಣ ಬೈಕಲ್ಲಿ ಹೋಗೋಣ?
ಯಾ ಪಪ್ಪ ಏನೋ ಕೇಳ್ತಾರ ನೋಡು.
ಕಾರಲ್ಲಿ ಹೋಗೋಣ ಬೈಕಲ್ಲಿ ಹೋಗೋಣ? ಬೈಕಾ?
ಬೈಕಲ್ಲಿ ಹೋಗೋಣ ಕಾರಲ್ಲಿ ಹೋಗೋಣ? ಏನ್ ಗೊತ್ತಾ ಇವಳು, ಈ ಸೆಕೆಂಡ್ ಯಾವ್ದು ಹೇಳ್ತೀವಿ ಅದನ್ನ ಹೇಳೋದು ಅವಳು.
ಅಮ್ಮ ಕಾರಲ್ಲಿ ಹೋಗೋಣ ಫ್ಲೈಟಲ್ಲಿ ಹೋಗೋಣ? ಯಾ ಕಾರಲ್ಲಿ ಹೋಗೋಣ ಫ್ಲೈಟಲ್ಲಿ ಹೋಗೋಣ?
ನೋಡು
ಫ್ಲೈಟ್ ಫ್ಲೈಟಲ್ಲಿ ಹೋಗಲ್ಲ ಟ್ರೈನಲ್ಲಿ ಹೋಗೋಣ?
ಸೆಕೆಂಡ್ ನಾವ್ ಯಾವ್ದು ಹೇಳ್ತೀವಿ ಯಾವಾಗ್ಲೂ ಅದನ್ನೇ ಹೇಳೋದು ಅವಳು. ಸೊ ನಮ್ಗೆ ಹೆಂಗ್ ಬೇಕಂಗೆ ನಾವ್ ಹೇಳ್ಬಿಟ್ರೆ ಆಯ್ತು. ಅಂಬ ಅಯ್ಯೋ ಇನ್ನು ಅಂಬ ಅಂಬ ಜ್ಞಾನ ಮಾಡ್ತಾವಳೆ.
ಅಮ್ಮ ಅಂಬ ಬೇಕಾ ಹುಲಿ ಬೇಕಾ? ಹುಲಿ.
ಅಂಬ ಬೇಕಾ ಡಾಗಿ ಬೇಕಾ? ಡಾಗಿ. ಸರಿ ಬಾ, ಸ್ನಾನ ಮಾಡಿ. ಹೌದು ಎಲ್ಲಿ ಹೋಗೋದು ಸ್ನಾನ ಫ್ರೆಶ್ ಅಪ್ ಆಗಿ
ಹಾ ಗೊತ್ತಿಲ್ಲ, ನಾವು
ನೋಡೋಣ. ಹ್ಞೂ ಒಟ್ನಲ್ಲಿ ಆಚೆ ಹೋಗ್ಬೇಕಂತ ಅನ್ಕೊಂಡಿದೀವಿ.
ಆಚೆ ಹೋಗೋಣ.
ಸೊ ಅವಳು ಸ್ನಾನ ಮಾಡಿಸಿ ನಾನು ಫ್ರೆಶ್ ಅಪ್ ಆಗ್ಬೇಕು, ನಾನು ಸ್ನಾನ ಮಾಡ್ಕೋಬೇಕು, ರೆಡಿಯಾಗಿ ಹೊರಡೋದು.
ನೀನ್ ಸ್ನಾನ ಮಾಡ್ಕೊಂಬ ಹೋಗ್ ಬೇಗ ಬೇಗ ಓಡು, ಮಾಮ ಜೊತೆ ಹೋಗು.
ಬಾ ನಾನು ಮಾಡಿಸಿ, ನಾನು ನಿನಗೆ ಮಾಡಿಸಿ ಆಮೇಲೆ ನಾನು ಮಾಡ್ತೀನಿ, ಇಲ್ಲ ಅಂದ್ರೆ ನಂದು ಆಲ್ರೆಡಿ ಅರ್ಧ ಬರ್ತೆ ವರ್ಧನೆ ಆಗೋಗ್ಬಿಡುತ್ತೆ.
ಹೋಗು, ಬುಷ ಮಾಡ್ಕೊಂಬಂದ್ರೆ ಬೇಗ ಆಚೆ ಹೋಗೋಣ.
ಬಾಮು ಓಪನ್ ಇದ್ರೆ ಹಿಂಗೆ ಕತೆ.
ಏ ಇಯ್ಯ
ಏನ್ ಮಾಡ್ತಿದ್ಯಾ?
ಆ ಕಡೆ ಬಿಟ್ಟಿದ್ರೆ ಬಿಸಿ.
ಬಿಸಿಗೆ ಅವಳೆ ಹೊಡ್ಕೊಂಡ್ ಬರ್ತಿದ್ಲು.
ಅವಳು ಸ್ನಾನ ಮಾಡ್ಕೊಂಡ್ ಬರ್ತಾವಳೆ ಬೇಗ ಇವಾಗ.
ನೀವ್ ಯಾವ ಮಾಡ್ಸಲ್ಲ ಹೋಗ್ರಿ, ನಾನೇ ಮಾಡ್ಕೊಂತೀನಿ ಅಂತವಳೆ.
ಅಮ್ಮೋ ಚಳಿ ಆಗುತ್ತೆ ಬಾ ಈ ಕಡೆ ಬಾ, ತಣ್ಣ ಆಗುತ್ತೆ.
ಮಾಡ್ಸ್ಕೊಂಡು ಬಾಮು ಬಿಡು ಅಮ್ಮು, ಇದು ಆನ್ ಮಾಡಿದ್ರೆ ಬಿಸಿ.
ಡ್ರೆಸ್ ಎಲ್ಲ ಮಾಡಿಕೊಂಡಿದ್ಯಾ? ಇಯ್ಯ ಇಲ್ಲಿ ನೋಡಿಲ್ಲಿ ಏನಾರು ನೋಡ್ರಿ ಹೆಂಗ್ ರೆಡಿ ಆಗಿದಾಳೆ. ಇನ್ನು ದೋಸೆ ಆಗ್ತಿದ್ಯಾ?
ಹ್ಮ್ ಹ್ಮ್ ಬೆಳಗ್ಗೆ ಕರೆಕ್ಟಾಗಿ ತಿನ್ನಂಗೆ ಅನ್ಸಿಲ್ಲ, ಅದಕ್ಕೆ ಮತ್ತೆ ಆಚೆ ಹೋಗ್ತಾ ಇದ್ವಲ್ಲ ಹಸುವಾಗಿತ್ತು, ಅದಕ್ಕೆ ಮತ್ತೆ ದೋಸೆ ಹಾಕೊಂಡು ಹೋಗೋಣ ಅಂತ. ಹೇಗೆ ಬಂದಿದೆ ದೋಸೆ? ನಾನೇ ಮಾಡಿದ್ದು Kiran.
ಹ್ಮ್ ಚೆನ್ನಾಗಿದೆ.
ಓಕೆ, ಸೊ ಹೋಗಕ್ಕೆ ಮುಂಚೆ ತಿನ್ಕೊಂಡು ಹೋಗೋಣ ಅಂತ. ಏನ ದೋಸೆ ತಿಂತೀಯಮ್ಮ? ಹೆಂಗೆ ನಾವು ದೋಸೆ ಆಯಿತು, ಚೆನ್ನಾಗ ನನಗಂತೂ ಸಖತ್ ಇಷ್ಟ ಆಯಿತು. ಮನ್ಸ್ಪೂರ್ತಿ ತೃಪ್ತಿಯಾಗಿ ತಿಂದೆ ಆಲೂಗಡ್ಡೆ ಮತ್ತು ಚಟ್ನಿ ದೋಸೆ. ಇನ್ನೊಂದ್ಸರಿ ತಿನ್ಬೇಕು ಅನಿಸ್ತಾ ಇದೆ, ತಿಂದ್ಬಿಟ್ಟು ಹೊಂದೋದು. ಏನ ನೋಡಿ ಹೆಂಗ್ ರೌಡಿ ಬೇಬಿ ಥರ ರೆಡಿ ಆಗಿದ್ದಾಳೆ. ಸೊ ದೋಸೆ ರೆಡಿಯಾಗಿದೆ. ಹಿಟ್ಟಿಗೆ ಸ್ವಲ್ಪ ನಾನು ಅಕ್ಕಿ ಹಿಟ್ಟು ಸ್ವಲ್ಪ ಆ್ಯಡ್ ಮಾಡಿದ್ದೆ, ಈ ಥರ ಕಲರ್ ಕ್ರಿಸ್ಪಿ ಬರಲಿ ಅಂತ. ಮಸ್ತಾಗಿತ್ತು. ಬೆಳಗ್ಗೆ ತಿಂದಂಗಾಗಿಲ್ಲ ಅಂತ ಮತ್ತೆ ಇವಾಗ ದೋಸೆ ಹಾಕ್ಕೊಂಡಿದ್ದೀನಿ. ಏನಬ್ಬಾ ದೋಸೆ ತಿನ್ನೋಣ?
ಏನು ತಿಂತಿದ್ಯಮ್ಮ? ದೋಸೆ. ಮಲ್ಕೊಂಡ್ಬಿಟ್ಲು. ದೋಸೆ ಸ್ವಲ್ಪನೇ ತಿನ್ಕೊಂಡ್ಲು ನನ್ನ ಜೊತೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು. ಬನಾನ ಇತ್ತಲ್ಲ, ಏಲಕ್ಕಿ ಬನಾನ, ಅದನ್ನೇ ತಿನ್ನಿಸ್ದೆ. ಫುಲ್ ನಿದ್ದೆ ಬಂದಿತ್ತು, ಅದಕ್ಕೆ ಹಠ ಮಲ್ಕೊಂಡಿದ್ದಾಳೆ ಇವಾಗ. ಸೊ ಇವಾಗ ರೆಡಿ ಆದ್ವಿ. Kiran ಫಿಶ್ಗೆ ಫುಡ್ ಹಾಕ್ತಾ ಇದ್ದಾರೆ. ಏನ ಕೂಡ ಒಂದು ಸ್ವಲ್ಪ ಹೊತ್ತು ಮಲಗಿದ್ಲು, ಇವಾಗ ಎದ್ದಿದ್ದಾಳೆ. ರೆಡಿಯಾಗಿ ಆಚೆ ಹೋಗ್ತಾ ಇದೀವಿ. ಸ್ವಲ್ಪ ಶಾಪಿಂಗ್ ಕೂಡ ಮಾಡೋದಿತ್ತು, ನೋಡೋಣ ಏನಾದರೂ ತಗೊಳ್ಳೋದಿದೆ ಸ್ವಲ್ಪ Kiranಗೆ ಅಂತ ಆಚೆ ಹೊರಡ್ತಾ ಇದೀವಿ. ಎಷ್ಟೊಂದು ದಿನ ಆದಮೇಲೆ ಫೈನಲಿ ತುಂಬ ವೆಯ್ಟ್ ಮಾಡಿ ಮಾಡಿ ಆದಮೇಲೆ ಹೋಮ್ ಟೂರ್ ಇವತ್ತು ಮಾಡಿದ್ದೀವಿ ನಾವು. ಹೋಮ್ ಟೂರ್ ಮಾ ರೆಡಿಯಾಗಿ ಹೋಮ್ ಟೂರ್ ಮಾಡಿ ಇವಾಗ ಆಚೆ ಹೊರಡ್ತಾ ಇರೋದು. ಹೋಮ್ ಟೂರ್ನ ನಾನು ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಮೇ ಬಿ ಅದೇ ಫಸ್ಟ್ ಅಪ್ಲೋಡ್ ಮಾಡ್ತೀನಿ ಅಂತ ಕಾಣುತ್ತೆ ಈ ಈ ವ್ಲಾಗಿಂತ. ಸೊ ಇನ್ನೂ ಯಾರ್ಯಾರೆಲ್ಲ ನನ್ನ daily vlogs sorry home tour ನೋಡಿಲ್ಲ, ಹೋಗ್ಬಿಟ್ಟು ಚೆಕ್ ಮಾಡಿ. ಸೊ ಇವಾಗ ನಾವು ರೆಡಿಯಾಗಿ ಇವಾಗ ಆಚೆ ಹೊರಡ್ತಾ ಇದ್ದೀವಿ. ಹೊರಡೋಣ Kiran? ಅವಳದು ವಾಟರ್ ಬಾಟಲ್ ಬೇರೆ ಇಟ್ಕೊಂಡು ಹೋಗ್ಬೇಕು. ಬೂವ ಬೇಕಾ? ಮಲ್ಲಿಗೆ ಎದ್ದಿದ್ದಾಳಲ್ಲ, ಸೊ ಹಾಗಾಗಿ ನಾನು ಇಲ್ಲೆಲ್ಲ ವಾಟರ್ ಬಾಟಲ್ಸ್ ಎಲ್ಲ ಇಲ್ಲೇ ಇಟ್ಕೊಬಿಟ್ಟಿದ್ದೀನಿ. ಇದರಲ್ಲಿ ಫುಲ್ ವಾಟರ್ ಬಾಟಲ್ಸ್ ಇರೋದು. ಸೊ ಅವಳದು ವಾಶ್ ಮಾಡಿ ಅಮ್ಮ ಬಾಟಲ್ ಬಿತ್ತು ನೋಡ್ಕೊಡಮ್ಮ, ಕೊಡು. Thank you. ನೀರು ತಗೊಳ್ಳೋಣ, ಎಲ್ಲಿ ಹೋಗೋಣ? ಟಾಟಾ ಟಾಟಾ ಕಾಯ್ತದಳ ಅವಾಗಿಂದ ಹೋಗೋಣ ಅಂತ. ಸೊ ಅವಳಿಗೆ ನೀರು ಫಿಲ್ ಮಾಡ್ಕೊಂಡ್ಬಿಟ್ಟು ಓಡೋದು ಇವಾಗ. ನಾನು ಊಟ ಮಾಡ್ಕೊಂಡೆ, Kiran ತಿನ್ಲೇ ಇಲ್ಲ ದೋಸೆ, ಒಂದೇ ಟೈಮ್ ತಿನ್ಕೊಂಡ್ರು. ಏನಾಗ ಬಾಳೆಹಣ್ಣು ತಿನ್ಸಿದ್ದೀನಿ. ಸರಿ ಬನ್ನಿ ಹೊರಡೋಣ. ಅಲ್ಲೆಲ್ಲ ಇಲ್ಲಿ ಬಂದೆಲ್ಲ ಆಗಿತ್ತಲ್ಲ, ಮೆಶ್ ಎಲ್ಲ ಹಾಕ್ಸಿ ನೀಟಾಗೆಲ್ಲ ಕಾರ್ ಕ್ಲೀನ್ ಮಾಡಿಸ್ಕೊಂಬಂದಿದ್ದಾರೆ. ಅದು ಹಿಂದ್ಗಡೆ ಅಲ್ಲೆಲ್ಲೋ ಇಲ್ಲಿ ಅವಳು ಶೂಸ್ ನೋಡು ಇಲ್ಲೇ ಇದೆ, ಇನ್ನೊಂದು ಎಲ್ಲಿದೆ, ಇಲ್ಲೇ ಇರುತ್ತೆ ನೋಡು.
ಅವಳು ಶೂ ಅಲ್ಲ, ಇನ್ನೊಂದು ನೋಡು ತೆಗಿ.
ನೋಡಿ ಕಾರ್ ಇದಾಗ್ಬಿಟ್ಟಿದೆ, ಗ್ಲಾಸ್ ಏನೋ ಬಿದ್ದು ಆಫೀಸಲ್ಲಿ ಎಲ್ಲೋ ನಿಲ್ಸಿ ಎಲ್ಲಿ ನಿಲ್ಸಿದ್ರೋ ಏನೋ ಗೊತ್ತಿಲ್ಲ, ಅದು ಈ ಥರ ಕ್ರ್ಯಾಕ್ ಆದಂಗೆ ಆಗ್ಬಿಟ್ಟಿದೆ. ಅದೊಂದು ಮಾಡ್ಸೋದಿದೆ ಇವಾಗ. ತುಂಬ ದೊಡ್ಡದಾಗಿದೆ, ಅಲ್ಲಿದೆ ಎಂಡ್ವರೆಗೂ. ಇಲ್ಲಿ ಕಚ್ಚಿರೋದು ಇದೆ, ಇಲ್ಲಿದೆಯಲ್ಲ, ಇದು ಕಚ್ಚಿ ಕಚ್ಚಿ ಇಕ್ಕಿತ್ತು. ಆ ಇದ್ರಿಂದನೇ ನಮ್ಗೆ ಗೊತ್ತಾಗಿದ್ದು ಕಾರಲ್ಲಿ ಇಲಿ ಬಂದಿದೆ ಅಂತ. ನಮ್ಮ ಇಲಿ ಬಂದಿತ್ತಲ್ಲಮ್ಮ. Kiran ನೋಡಿ ಅಲ್ಲಿ ಏನೋ ಫೋಟೋಸ್ ತೆಗಿತಾ ಇದ್ದಾರೆ ಕ್ಲೈಮ್ ಮಾಡಕ್ಕೆ. ಕ್ಲೈಮ್ ಮಾಡೋದಕ್ಕೆ ಅಲ್ಲಮ್ಮ. ಗ್ಲಾಸ್ ಒಡೆದೋಗ್ಬಿಟ್ಟಿದೆ ನೋಡಮ್ಮ, ಯಾರೋ ಏನೋ ಎಸ್ಬಿಟ್ಟಿದ್ದಾರೆ. ಹ್ಮ್ ಒಡೆದೋಗ್ಬಿಟ್ಟಿದಲ್ಲ. ಏನದು ಡೈಪರಾ? Kiran ಪರ್ಸ್ ಬಿಟ್ಬಿಟ್ಟು ಬಂದಿದ್ದಾರೆ, ಸೊ ಅದಕ್ಕೆ ಮತ್ತೆ ಹೋಗಿದ್ದಾರೆ ತರಕ್ಕೆ. ಹೋಗೋಣ ಅಂತ ಬಿಟ್ಟು ಆಯ್ತು, ಇಪ್ಪತ್ತು ನಿಮಿಷ ಇಲ್ಲೇ ಇದೀವಿ. ಬಂದ್ವಿ, ಅದು ಫೋಟೋ ತಗೊಂತೀನಿ ನಾನು, ಅದು ಇದಾಗಿದೆ ಗ್ಲಾಸ್ ಅಂತ ಅಂದ್ಬಿಟ್ಟು ಅದು ಫೋಟೋಸ್ ಎಲ್ಲ ತಕೊಂಡ್ ನಿಂತ್ಕೊಂಡು ಆಮೇಲೆ ನೋಡಿದ್ರೆ ಪರ್ಸೇ ಬಿಟ್ಟು ಬಂದ್ಬಿಟ್ಟಿದ್ದಾರೆ. ತಿರ್ಗಾ ಹೋಗಿದ್ದಾರೆ ತರೋದಕ್ಕೆ. ನಾನು ಏನೋ ಇಲ್ಲೇ ಕುತ್ಕೊಂಡಿದ್ದೀವಿ.
ಏನ್ ಮಾಡ್ತಾ ಇದೀಯಮ್ಮ? ಬುಕ್ ಸಿಕ್ತಾ? ಆಟ ಆಡ್ಕೊಂಡಿದ್ದಾಳೆ. ಏನಿದು? ಏನು ಬುಕ್?
ಅಂಕಲ್.
ಅಂಕಲ.
ಸೊ ಹಂಗೆ ಆಚೆ ಬಂದ್ವಿ. ಇಯಾನ ಕೂಡ ಮಧ್ಯಾಹ್ನ ಸರಿಯಾಗಿ ತಿಂದಿಲ್ಲಲ್ಲ, ಸ್ವಲ್ಪನೇ ದೋಸೆ ತಿನ್ಕೊಂಡಿದ್ಲು. ಅದಕ್ಕೆ ಅವಳಿಗೆ ಇಡ್ಲಿ ತೊಗೊಳ್ಳೋಣ ಅಂತ ಇಡ್ಲಿ ತೊಗೊಂಡ್ವಿ. ನಾನು ಜ್ಯೂಸ್ ಕುಡ್ಕೊಂಡೆ, ಮಸ್ತಾಗಿತ್ತು ಜ್ಯೂಸ್ ಮಾತ್ರ. ಅದಾದಮೇಲೆ ಗಾಗಲ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ತುಂಬ ದಿನದಿಂದ ಅನ್ಕೊತಾ ಇದ್ವಿ ನಾನು Kiran ತೊಗೊಳ್ಳೋಣ ತೊಗೊಳ್ಳೋಣ ಅಂತ. ಸೊ Kiranಗೆ ಗಾಡೀಲೆಲ್ಲ ಹೋಗ್ಬೇಕಾದ್ರೆ ಬೇಕಾಗುತ್ತೆ. ಸೊ ಅದು buy one get one offer ಕೂಡ ಇತ್ತಲ್ವ, ಸೊ ಅದಕ್ಕೆ ಏನಕ್ಕೆ ನೀನು ಒಂದು ತೊಗೋಬಿಡು ಅಂತ ಹೇಳಿದ್ರು. ಆ್ಯಕ್ಚುಲಿ ನಾನು ತೊಗೊಳ್ಳೋದೇನು ಇರಲಿಲ್ಲ, Kiranಗೆ ಅಂತಾನೆ ಹೋಗಿದ್ದು. ಅದಾದಮೇಲೆ ಅದೇ offer buy one get one ಇತ್ತಲ್ಲ ಅಂದ್ಬಿಟ್ಟು ನಾನು ಹಾಗೆ ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ಯಾಕಂದರೆ ಇದು ನಾನು ಇದಕ್ಕೂ ಮುಂಚೆ ಎಲ್ಲ ಅವಾಗೆಲ್ಲ ಬರ್ತಾ ಇದ್ದೆ. ಯಾಕಂದರೆ ಆಫೀಸಲ್ಲಿ ವರ್ಕ್ ಮಾಡಬೇಕಾದ್ರೆ ನಾನು ಮತ್ತು ನನ್ನ ಕಲೀಗ್ ನಿಧಿ ಯಾವಾಗಲೂ ಆವಾಗವಾಗ ಈ ಕಡೆ ಬರ್ತಾ ಇದ್ವಿ. ಇಲ್ಲಿನೇ ಅನ್ಸುತ್ತೆ ನನ್ನ ಬರ್ಡೇಗೆ ನಿಧಿ ಸ್ಪೆಕ್ಸ್ ಗಿಫ್ಟ್ ಮಾಡಿದ್ಲು. ಸೊ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬಂದ ತಕ್ಷಣ ಒಂಥರ ಮೆಮೊರೀಸ್ ಅದು, ಕಾ ಆಫೀಸ್ ಡೇಸ್ ಎಲ್ಲ ಅವಾಗವಾಗ ಇಲ್ಲಿ ಬರ್ತಾ ಇದ್ವಲ್ಲ ಅಂತ ಅದೆಲ್ಲ ನೆನಪಾಯಿತು. ಸೊ ಫೈನಲಿ ಎಷ್ಟೊಂದು ಇತ್ತಲ್ವ, ನನಗಂತೂ ಕನ್ಫ್ಯೂಸ್ ಆಗ್ಬಿಡ್ತು ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ಎಲ್ಲ ಟ್ರೈ ಮಾಡಿ ಮಾಡಿ ನೋಡ್ತಾ ಇದ್ದೆ. Kiran ಹೋಗಿದ ತಕ್ಷಣ ಒಂದು ಹಿಡ್ಕೊಂಡ್ರು, ಅವ್ರು ಆಲ್ರೆಡಿ ಒಂದು ನೋಡಿದ ತಕ್ಷಣ ಅದನ್ನೇ ಫೈನಲ್ ಮಾಡ್ಕೊಂಡ್ಬಿಟ್ರು. ಸೊ ನಂದೇ ಸ್ವಲ್ಪ ಟೈಮ್ ಆಯಿತು. ಆಮೇಲೆ ಏನೋ ಕೂಡ ಫುಲ್ ನೋಡ್ತಾ ಇದ್ಲು, ಏನು ಅಮ್ಮ ಎಲ್ಲ ಹಾಕಿ ಹಾಕಿ ನೋಡ್ತಾ ಇದ್ದಾಳೆ ಅಂತ. ಸೊ ಅವಳಿಗೂ ಬೇಕು ಬೇಕು ಅಂತ ಇದ್ಲು. ಅವ್ರು ಚಿಕ್ಕ ಮಕ್ಕಳ ಸೈಜ್ ನೋಡಿದೆ, ಯಾವುದೂ ಅಷ್ಟಿರಲಿಲ್ಲ. ಸೊ ತೊಗೊಂಡ್ರು ಎಲ್ಲಿ ಅವ್ರು ಜಾಸ್ತಿ ಹಾಕೋದು ಇಲ್ಲ, ಹಾಕಿದ್ರೆ ತ ಹಾಕಿದ ತಕ್ಷಣ ತೆಗಿಯೋಕ್ಕೆಲ್ಲ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಬಟ್ ಆದರೂ ನೋಡಿದೆ ಅವಳ ಸೈಜಿಗೆ ಸಿಗುತ್ತೇನೋ ಅಂತ, ಸಿಕ್ಕಿಲ್ಲ. ಸೊ ಫೈನಲಿ ನಾನು ಮತ್ತು Kiran ಒಂದು ಸೆಲೆಕ್ಟ್ ಮಾಡಿಕೊಂಡು ಹಾಗೆ ವೆಸ್ಟ್ ಸೈಡಲ್ಲೇ ಪಕ್ಕದಲ್ಲೇ ಒಂದಿತ್ತು ಶೋರೂಮ್, ಚೆನ್ನಾಗಿತ್ತು. ಎಷ್ಟೊಂದು ಒಳ್ಳೆ ಕಲೆಕ್ಷನ್ಸ್ ಇರುತ್ತಲ್ಲಿ, ಬಟ್ ಕಾಸ್ಟ್ಲಿ ಇರುತ್ತೆ. ಸೊ ಓಕೆ, ಸುಮ್ಮನೆ ಹೋಗಿ ನೋಡ್ಕೊಂಬರೋಣ ಅಂತ ಬಂದೆ. ನಾನು ಯಾವಾಗಿಂದನೂ ಅನ್ಕೊತಾ ಇದ್ದೆ ಈ ಥರ ಬ್ರೆಡ್ದು ಒಂದು ತೊಗೋಬೇಕಿತ್ತು ಅಂತ ಸ್ಟೋರ್ ಮಾಡೋಕ್ಕೆ. ಅದು ಸೆವೆನ್ ಹಂಡ್ರೆಡ್ ಏನೋ ಸೆವೆನ್ ನೈನ್ ನೈನ್ ಇದ್ದಿದ್ದು. ಅದು ಜಸ್ಟ್ ಒಂದು ಬ್ರೆಡ್ದು ಮತ್ತು ಲಿಡ್ ಕೂಡ ಬರುತ್ತೆ. ಬೇಡ Kiran, ವರ್ತಿಲ್ಲ ಅದು ಅಂತ ಎಲ್ಲ ಅಂದರು. ಆನ್ಲೈನಲ್ಲೂ ಅಷ್ಟೇ ಇರೋದು ಅದು. ಆ ಥರ ತೊಗೋಬೇಕಂದ್ರೆ ಫ್ಯಾನ್ಸಿ kitchen ಎಲ್ಲ ಕಂಪ್ಲೀಟ್ ಲುಕ್ ಚೇಂಜ್ ಮಾಡಬೇಕಂದ್ರೆ ಆಬ್ವಿಯಸ್ಲಿ ಕಾಸ್ಟ್ಲಿ ಇದ್ದೇ ಇರುತ್ತೆ. ಸೊ ಸದ್ಯಕ್ಕೆ ಬೇಡ ಅಂತ ನಾನು ಸುಮ್ಮನೆ ಅದೇ. ಅಲ್ಲಿ ರೋಟಿ ಇಡೋಕ್ಕೆ ವುಡನ್ದು ಕೂಡ ಇತ್ತು, ಎಷ್ಟು ಚೆನ್ನಾಗಿತ್ತು. ಮತ್ತು ಟೀ ಟೈಮ್ ಅಂತ ಇದು ವುಡನ್ದೇನೆ, ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಕಂಪ್ಲೀಟಾಗಿ ಸೆಟ್ ಮಾಡಿಬಿಟ್ರೆ kitchen ಎಷ್ಟು ಚೆನ್ನಾಗಿರುತ್ತಲ್ವ. ಇದು ನೋಡಿ ಬಾತ್ರೂಮ್ಗೆಲ್ಲ ಸೆಲ್ಫ್ ಕೇರ್ ಅಂತ ಆ ಥರ. ಇಲ್ಲಿ ಮತ್ತು Artificial plants ಕೂಡ ಇತ್ತು. ಇದು ಫೈವ್ ತೌಸಂಡ್ ಇದ್ದಿದ್ದು, ಐಕ್ಯದಲ್ಲಿ ನೋಡಿದ್ದು ತ್ರೀ ನೈನ್ ನೈನ್ ಇತ್ತು. ಸೊ ಇಲ್ಲಿಗಿಂತ ಇಲ್ಲಿಗಿಂತ ಅಲ್ಲೇ ತೊಗೊಳೋದು ಬೆಟ್ರು ಅಂತ ಹೇಳಿದ್ರು Kiran. ಸೊ ಅದಕ್ಕೆ ಹಾಗೆ ಮನೆಗೆ ಓಡೋಣ ಅಂತ ಜಸ್ಟ್ ಸ್ಪೆಕ್ಸ್ ಒಂದು ಆರ್ಡ್ರ್
ಗಾಡಿ ಸ್ಟಾರ್ಟ್
ಗಾಡಿ ಸ್ಟಾರ್ಟ್
ಕೊಟ್ಟು ಮನೆಗೆ
ಮಾಡ್ಬಾನು.
ಮಾಡ್ತಾರ ಪಾಪ.
ಓಡ್ತಾ ಇದೀವಿ. ಬರಬೇಕಾದ್ರೆ ಕಾರ್ನ್ ತಿನ್ಕೊಂಡು ಬಂದ್ವಿ.
ಅವಳಿಗೆ ನಕ್ಕರೆ ಹಿಕ್ಕಪ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಮತ್ತೆ ಸ್ಟಾರ್ಟ್ ಮಾಡ್ಲಾ?
ಗಾಡಿ ಸ್ಟಾರ್ಟ್, ಗಾಡಿ ಸ್ಟಾರ್ಟ್. ನೀನು ಆಟ, ನಾನು ಇಲ್ಲಿ ನೋಡ್ತೀನಿ. ಎಲ್ಲಿ ಬರಲಿ, ಎಲ್ಲಿ ಬರಲಿ? ಆಟ ಆಡು. ನಾನು ಆಟ ಆಡ್ಬೇಕಾ? ಹ್ಞೂ, ಜಾಗ ಇಲ್ಲ. ಹಾಂ, ಏನು ಆಟ ಆಡೋಣ? ಟಾಯ್ಸಾ? ಟಾಯ್ಸ್ ಅಂತೆ. ಸೊ ಇವಾಗ ಬಂದ್ವಿ, ನಾನು ಮತ್ತೆ Kiran ಇಬ್ರು ಗಾಗಲ್ಸ್ ತಗೊಂಡಿದ್ದೀವಿ. ಮನೆಗೆ ಡೆಲಿವರಿ ಮಾಡ್ತಾರಂತೆ. Off buy one get one ಇತ್ತಲ್ಲ, ಆಫರ್ ಇತ್ತು ಬೈ ಒನ್ ಗೆಟ್ ಒನ್. ಇಲ್ಲಿ ನೋಡಿ ಹೆಂಗೆ ಆಡ್ತಿದ್ದಾಳೆ. ಏ ಬಾಮು ಕುಡಿಲಿ. ಸೊ ಆ್ಯಕ್ಚುಲಿ ಇದು ಕುಚ್ಚೋಣ ಅಂತ ಬಂದೆ. Kiran ಕೇಳಿದ್ರು ಮಾ ತಿನ್ಬೇಕು ಅನಿಸ್ತಾ ಇದೆ ಅಂತ. ಸೊ ಅದಕ್ಕೆ ಸೊ ನಾನೇನು ಅನ್ಕೊಂಡೆ, ಅಲ್ಲಿದ್ದ ಸ್ಪೆಕ್ಸ್ ಗಾಗಲ್ಸ್ ತೊಗೊಂಡ್ವಲ್ಲ ಅಲ್ಲೇ ಕೊಟ್ಬಿಡ್ತಾರೆ, ತೊಗೊಂಬರ್ಬೋದು ಅಂತ. ಬಟ್ ಮನೆಗೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಎಷ್ಟು ಕನ್ಫ್ಯೂಸ್ ಆಗ್ಬಿಡುತ್ತೆ, ಎಷ್ಟೊಂದು ಇತ್ತಲ್ವ, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ. ಓಕೆ, ಫೈನಲಿ ನಾನೊಂದು Kiran ಒಂದು ಸೆಲೆಕ್ಟ್ ಮಾಡ್ಕೊಂಡ್ವಿ. ನೋಡೋಣ, ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ಥರ ಇದೆ ಏನು ಅಂತ. ಸೊ ಇವಾಗ
ಅದಲ್ಲ ಅದು.
ಇವಾಗ ನೋಡಿ ಏನ ಇದು ಹೆಂಗೆ ಹೋಗುತ್ತೆ ತೋರಿಸ್ತಾಳೆ. ಐ, ಅದು ಹೆಂಗೆ ಹೋಯ್ತಮ್ಮ? ತೋರ್ಸೋದು ಹೆಂಗೆ ಹೋಗುತ್ತೆ? ಹ್ಞೂ, ಇಲ್ಲಿ ಇಡ್ತೀನಿ. ಹ್ಞೂ, ತೋರ್ಸೋದು ಹೆಂಗೆ ಹೋಗ್ತಾ ಇದೆ? ಟಾಯ್ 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 ಹಂಗೆ ಹೋಗುತ್ತಾ? ಹೆಂಗೆ ಅಲ್ಲಿದ್ದಾವ, ಹೆಂಗೆ ಬರುತ್ತೆ ಅಲ್ಲಿದ್ದಾವ? ಹಾಂ, ಮತ್ತೆ ಬಾ, ಟಾಯ್ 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 ಅನ್ನುತ್ತಾ? <laughs> So cute.
ಮಕ್ಕಳು ಏನು ಮಾಡಿದ್ರು ಎಷ್ಟು ಚಂದ, ಎಷ್ಟು ಕ್ಯೂಟ್ ಅನಿಸುತ್ತೆ ನೋಡೋಕ್ಕೆ ಅಂದರೆ. ವಾವ್, ಅದು ಬೇರೆ, ಅದು ಚಿಕ್ಕದು ಅದು ಬರ್ಡ್, ಅದು ಹೇಗೆ ಹೋಗುತ್ತೆ ತೋರಿಸು ಅಂದರೆ ಎಷ್ಟು ಕ್ಯೂಟಾಗಿ ಅದೇ ಥರ ಕೈಯೆಲ್ಲ ಹಿಂಗೆ ಮಾಡಿಕೊಂಡು ಹೋಗ್ತಾ ಇದ್ಲು. ನನಗಂತೂ ಸಖತ್ ಖುಷಿ ಆಗ್ಬಿಡ್ತು, ಎಷ್ಟೆಲ್ಲ ಇಮಿಟೇಟ್ ಮಾಡ್ತಾಳೆ. ಮತ್ತು ಡ್ಯಾನ್ಸ್ ನೋಡಿ ಹೆಂಗೆ ಮಾಡ್ತಿದ್ದಾಳೆ, ಒಂದು ಬೀಟ್ಸ್ ಬಂದರೆ ಸಾಕು ಹಾಗೆ ಅದಕ್ಕೆ ಮ್ಯಾಚ್ ಮಾಡಿಕೊಂಡೇ ಸ್ಟೆಪ್ ಹಾಕ್ಬಿಡ್ತಾಳೆ. ಮತ್ತು ಎಷ್ಟು ನಾಟಿ ಕೂಡ ಆಗಿದ್ದಾಳೆ ಅಂದರೆ ಅಪ್ಪ, ಅವಳು ಆಟ ಆಡೋಕ್ಕೆ ನಾನು ಕುತ್ಕೋಬೇಕಂತ, ಅವಳೊಬ್ಬಳೇ ಆಟ ಆಡಲ್ಲ, ಅದು ತೊಗೊಂಬಂದರೆ ನೀನು ಬಾ ನೀನು ಬಾ ಅಂತ ನನ್ನ ಕರೀತಾ ಇರ್ತಾಳೆ. ಅವ್ರ ಅಪ್ಪನ ಕರಿಯಲ್ಲ, ನನ್ನೇ ಕರೆಯೋದು.
ಸೊ ಇಷ್ಟೊತ್ತು ಇಲ್ಲೇ ಆಟ ಆಡ್ತಾ ಇದ್ದೆ, ಅವಳ ಜೊತೆ ನಾನು ಕೂತ್ಕೊಂಡು ಆಟ ಆಡ್ತಾ ಇದ್ದೆ. ಲಲ್ಲಿ ಅವರೆಲ್ಲ ಆಚೆ ಹೋಗಿದ್ರು. ಅವ್ರು ಬಂದ ತಕ್ಷಣ ಸೌಂಡ್ ಕೇಳ್ತು, ಆಯ್ತಿನ್ನ ಅಲ್ಲಿಗೆ ಹೋದ್ಲು ಲಲ್ಲಿ ಲಲ್ಲಿ ಅಂದ್ಕೊಂಡು ಜಪ ಮಾಡ್ತಾ ಇರ್ತಾಳೆ. ಸೊ ಅಲ್ಲಿ ಹೋಗಿದ್ದಾಳೆ, ಆಟ ಆಡ್ತಾ ಇದ್ದಾಳೆ. Kiran ವಾಫಲ್ ಆರ್ಡ್ರ್ ಮಾಡಿದ್ದಾರೆ. ಆ್ಯಕ್ಚುಲಿ ವಾಫಲ್ ತಿನ್ಬೇಕಂತ ತುಂಬ ಅನಿಸ್ತಾ ಇತ್ತು. ಇಲ್ಲಿ ಯಾವುದೋ ಒಂದು, ಯಾವ ಶಾಪ್ Kiran ಅದು? ಶಾಪ್ ನೇಮ್ ಏನು?
Belgium waffle ಅಂತ ಅದು ಆ ಕಡೆ ಇರೋದು, ಹತ್ರದಲ್ಲೇ ಹೋಗಿದ್ವಿ Kiran ಆಫೀಸ್ ಹತ್ರ. ಒಂದ್ಸರಿ ತಿಂದಿದ್ವಿ, ಮಸ್ತಾಗಿತ್ತು. ಸೊ ಅದಕ್ಕೆ ಆನ್ಲೈನ್ ಕೂಡ ಅದು ಡೆಲಿವರಿ ಮಾಡ್ತಾರಂತೆ. ಸೊ ಅದಕ್ಕೆ ಆರ್ಡ್ರ್ ಮಾಡಿದ್ದಾರೆ, ವೆಯ್ಟಿಂಗ್ ತಿನ್ನೋಕ್ಕೆ. ವಾಫಲ್ ಮಾತ್ರ ಸಖತ್ತಾಗಿರುತ್ತೆ ಅದು. ಕಡಲೆ ಬೀಜ ಕೂಡ ಇನ್ನೇನು ವಿಜ್ಲ ಹೊಡ್ಸಿದ್ದೀನಿ, ಅದು ಕೂಡ ತಿನ್ನೋಕ್ಕಿದೆ. ಏನಾಗ ಏನು ತಿನ್ಸೋದು ನೋಡೋದು. ಆಲ್ರ ಆಲ್ರೆಡಿ ಸಾಯಂಕಾಲ ಕೂಡ ಇಡ್ಲಿ ತಿಂದು ಸ್ವಲ್ಪ ಜ್ಯೂಸ್ ಕೂಡ ಕುಟ್ಕೊಂಡಿದ್ದಾಳೆ. ಇವಾಗ ಏನು ಮಾಡಿದ್ರು ಅಷ್ಟು ಹೊಟ್ಟೆ ತುಂಬ ತಿನ್ನಲ್ಲ, ಅರ್ಧಂಬರ್ಧ ಆಗ್ಬಿಡುತ್ತೆ. ಅದಕ್ಕೆ ಯೋಚನೆ ಮಾಡ್ತಿದ್ದೀನಿ ಏನು ತಿನ್ಸೋದು ಅವಳಿಗೆ ಅಂತ. ಫುಲ್ ಇದ್ದೇ ಬಂದಿದೆ ಅವಳಿಗೆ. ಸೊ ತಿನ್ನಿಸ್ಬಿಟ್ರೆ ಆಟ ಆಡೋಕ್ಕೆ ಹೋಗಿದ್ದಾಳೆ, ಬಂದ ತಕ್ಷಣ ಏನಾದರೂ ಮಾಡಿ ತಿನ್ನಿಸಿದ್ರೆ ಬೇಗ ಮಲ್ಕೊಬಿಡ್ತಾಳೆ.
five hundred degrees and they are double cured.
ವ್ಯಾಫಲ್ ಬಂತು. ಏನಾಗ ಕರಿಯೋಕ್ಕಂತ ಹೋಗಿದ್ದೆ, ಬರಲೇ ಇಲ್ಲ ಅವಳು, ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾಳೆ.
So this surface will last a lot longer than other nonstick pans and seventy times longer than ceramic nonstick surfaces.
ನೋಡಿ ಹೆಂಗೆ ಬಿಸಾಡೋಗಿದ್ದಾಳೆ ಎಲ್ಲ.
And I've used this eight inch pan for the past year and a half or so, and it's still in really great shape, just like this brand new one right here.
ವ್ಯಾಫಲ್ ನೋಡಿ, waffle
However, the second reason of what's make these special is throughout the video, so head to the link in my description to save on your order.
ಬಂತು.
But now let's learn a little bit about egg history.
ಅಯ್ಯೋ, ಇಲ್ಲೆಲ್ಲ ಹಚ್ಕೊಂಡ್ಬಿಟ್ಟಿದೆ, ಇನ್ನೆಲ್ಲ ಚಾಕ್ಲೇಟ್ ಹಚ್ಬಿಟ್ಟಿದೆ.
One of the reasons why chickens were domesticated was for their prolific egg-laying abilities. And some fowl only lay a set number of eggs at a time.
ಹೇಗಿದೆ?
Chickens, on the other hand, keep laying.
wow,
The hen will continue to lay eggs indefinitely in hopes
ಮಕ್ಕಳು ಸಲ ಬಂದಿತ್ತು, ಆರ್ಡ್ರ್ ಮಾಡಿದ್ವಿ. ಕಿಚನ್ಗೇನೆ ಕ್ಯೂಟಾಗಿರುತ್ತೆ. ಓಪನ್ ಮಾಡ್ತೀನಿ ರೀ.
ಸೊ ನಾನು ಹೋಮ್ ಟೂರ್ ಮಾಡಿ ಹಾಕಿದ್ದೀನಲ್ಲ, ಅದರಲ್ಲಿ ಕ ಸ್ವಲ್ಪ ಕಮೆಂಟ್ಸ್ ಕೂಡ ಬರ್ತಾಯಿತ್ತು, ಲಿಂಕ್ ಶೇರ್ ಮಾಡಿ ಅಂತ. Instagram ಲ್ಲಿ ಕೂಡ ಬರ್ತಾಯಿತ್ತು Links ಕೊಡಿ ಅಂತ. ಏನಂದರೆ ನಾನು ನನ್ನ ಹೋಮ್ ಟೂರ್ ಮಾಡಿರೋದ್ರಲ್ಲಿ ಏನೇನಿದೆ ಎಲ್ಲದೂ ನಾನು ಲಿಂಕ್ಸ್ನ ಶೇರ್ ಮಾಡಿದ್ದೀನಿ. ನಾನು ಆನ್ಲೈನ್ ಪರ್ಚೇಸ್ ಮಾಡಿದರೆ ಯಾವ್ದಾವ್ದು Links ಇದೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ನಾನು ಶೇರ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ. ಸೊ ನಾನು ಯಾವುದೂ ಮಿಸ್ ಮಾಡಿಲ್ಲ, ಎಲ್ಲ ಶೇರ್ ಮಾಡಿದ್ದೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಪರ್ಟಿಕ್ಯುಲರಾಗಿ ಇದೇ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಇರೋದು ಎಲ್ಲ ಲಿಂಕ್ಸ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದನ್ನು ಕೂಡ ನಾನು ಈ ಬ್ಲಾಗಲ್ಲೇ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಸಖತ್ತಾಗಿದೆ, ರೆಟ್ರೋ ಸ್ಟೈಲಾಗಿ ಕ್ಯೂಟಾಗಿ ಅನಿಸುತ್ತೆ, ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಟಿಶ್ಯೂ ಇಡೋಕ್ಕೆ ಒಂದು ತೊಗೊಂಬಂದಿದ್ವಿ, ಬಟ್ ಇದು ನಂಗಂತೂ ಸಖತ್ ಇಷ್ಟ ಆಯಿತು. ಸೊ ಅದಕ್ಕೆ ಆರ್ಡ್ರ್ ಮಾಡಿದೆ.
ಸೊ ಯಾನ ಇವಾಗ ಬಂದ್ಲು, ಅಲ್ಲಿ ಅವ್ರು ಬಾಯ್ಲ್ಡ್ ಎಗ್ ಮಾಡಿದ್ರು ಅಂತ ಬಾಯ್ಲ್ಡ್ ಎಗ್ ಕೊಟ್ಟರು, ಅದನ್ನೇ ತಿನ್ನಿಸಿದೆ. ನಾವು ಇಲ್ಲಿ ನೋಡಿ ಶೇಂಗಾ ಎಲ್ಲ ಕುಚ್ಚಿದ್ವಲ್ಲ, ತಿಂದ್ವಿ. ಹಾಲು ಕೂಡ ಬಂದಿದೆ, ಹಾಲು ಕಾಯ್ಸಕ್ಕಿಟ್ಟಿದ್ದೀನಿ. ಸೊ ಇದು ಮಾತ್ರ ಸಖತ್ ಕ್ಯೂಟಾಗಿದೆ. kitchen ಇಷ್ಟು ಬ್ಯೂಟಿಫುಲ್ ಆಗಿನೂ ಇಷ್ಟು ಕ್ಯೂಟ್ ಕ್ಯೂಟ್ ಆಗಿದ್ರೆ ಎಷ್ಟು ಬ್ಯೂಟಿಫುಲ್ ಆಗಿರುತ್ತಲ್ಲ, ಇದು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ. ನಂಗಂತೂ ಸಖತ್ ಇಷ್ಟ ಆಯಿತು ರೆಟ್ರೋ ಸ್ಟೈಲ್. ಇಲ್ಲಿ ರೆಟ್ರೋ ಟಿಶ್ಯೂ ಬಾಕ್ಸ್, ಅದ್ರದ್ದು ಲಿಂಕ್ ನಾನು ಶೇರ್ ಮಾಡಿರ್ತೀನಿ. ಸೊ ಬೇಕಿದ್ರೆ ಇನ್ ಕೇಸ್ ನಿಮಗೆ ಆರ್ಡ್ರ್ ಮಾಡ್ಬೋದು. ಏನಾ ಸರಿ, ನಾ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಸ್ವಲ್ಪನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಫಸ್ಟ್ ಟೈಮ್ ನಮ್ಮ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಬಾಯ್, ಮತ್ತೆ ಸಿಗೋಣ. ಬಾಯ್ ಬಾಯ್.
Bye bye.